ದುರುಳರ ಬೋಧೆಗೆ ಕಿವಿಗೊಡದಿರುವುದಕ್ಕೆ. ದುರುಳರ ಬೋಧೆಗೆ ಕಿವಿಗೊಡದಿರುವುದಕ್ಕೆ, ದುರುಳರ ಬೋಧೆಗೆ. ದುರ್ಯೋಧನ. ದುರುಳರ ಬೋಧೆಗೆ ಕಿವಿಗೊಡದಿರುವುದಕ್ಕೆ ಸ್ಥಿರವಲ್ಲ ವೈಭವ ಹಸ್ತಿನ ಈ ರಾಜ. ಸ್ಥಿರವಲ್ಲ ವೈಭವ ಹಸ್ತಿನ ಈ ರಾಜ, ಬೇಡವೋ ನಿನಗೆ ಅನುಜರೊಳ್ ಪಂಥ, ಬೇಡ ಸುಯೋಧನನೇ. ಸುಯೋಧನ. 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 ಕುಮಾರ, ಸಭಾಸದರೇ, ಶ್ರೀಕೃಷ್ಣ ಪರಮಾತ್ಮನು ನಿರೂಪಿಸಿದ ರಾಜಕಾರ್ಯ ಯೋಚನೆ ನೀವೆಲ್ಲರೂ ತಿಳಿದಿರಲ್ಲವೇ? ಅವರ ಸಲಹೆಯನ್ನು ಮನ್ನಿಸಿ ಅದರಂತೆ ನಡೆಯುವಂತೆ ನಾನು ಭಾವಿಸಿದ್ದೇನೆ. ಶಾಂತಿ ಸಂಧಾನವನ್ನು ವ್ಯರ್ಥಗೊಳಿಸುವುದರಿಂದ ಮುಂದೆ ಅಮೃತವು ವಿಷವಾಗುವುದು. ಕುಮಾರ ದುರ್ಯೋಧನ, ಪಾಂಡವರು ನೀವು ಸಹೋದರರಲ್ಲವೇ?
ತಾತ.
ನಿಮ್ಮಲ್ಲಿ ವಿರೋಧವೇಕೆ? ದುರಾಭಿಮಾನವನ್ನು ಬಿಟ್ಟು ಪಾಂಡವರಿಗೆ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖವಾಗಿ ಬಾಳು. ಇದೇ ನನ್ನ ಅಭಿಮತ.
ಬೇಡವು ಈ ಕದನ ಸುಯೋಧನ, ಬೇಡವು ಈ ಕದನ ಸುಯೋಧನ, ಬೇಡವು ಈ ಕದನ.
ಸ್ವಜನ ಹರಣ ವಂಶನಾಶನ, ಸ್ವಜನ ಹರಣ ವಂಶನಾಶನ, ಬೇಡ ಈ ಕದನ ಸುಯೋಧನ, ಬೇಡವು ಈ ಕದನ ಸುಯೋಧನ, ಬೇಡವು ಈ ಕದನ. ಬರದಿ ಗಾಂಡಿ ಪುರುಷ ನಯನ, ಬರದಿ ಗಾಂಡಿ ಪುರುಷ ನಯನ, ಬೇಡ ಈ ಕದನ ಸುಯೋಧನ, ಬೇಡವು ಈ ಕದನ ಸುಯೋಧನ, ಬೇಡವು ಈ ಕದನ. ಶ್ರೀಕೃಷ್ಣನ ಸಂದೇಶವು, ಪಿತಾಮಹ ಭೀಷ್ಮರ ಉದ್ದೇಶವು, ನನ್ನ ಆದೇಶವು ಒಂದೇ ಆಗಿರಲಿ. ಪಾಂಡವರು ನಿನಗೆ ಸಹೋದರರಲ್ಲವೇ? ಅವರಿಗೆ ನ್ಯಾಯ ಬೇಕಾಗಿ ಸಲ್ಲಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು. ಇದೇ ನನ್ನ ಅಭಿಮತ.
ಸುಯೋಧನ.
ಯಾರದು? ಓಹೋ, ವಿದುರ ಚಿಕ್ಕಪ್ಪ. ನೀತಿ ವಚನ ಹೇಳುವುದರಲ್ಲಿ ನೀನು ಒಬ್ಬನು. ನಡೆಯಲಿ ನಿನ್ನ ಅರಣ್ಯ ರೋದನ.
ಹೌದು ದುರ್ಯೋಧನ, ನನ್ನದು ಅರಣ್ಯ ರೋದನವೇ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದಾರೆ. ಆದರೆ ಏನು ಮಾಡಲಿ, ಕೆಡುವರನ್ನು ಕಂಡರೆ ಸದುಪದೇಶ ಮಾಡುವುದು ನಮ್ಮ ಕರ್ತವ್ಯ. ನಾನು ಈಗ ಸುಮ್ಮನಿದ್ದರೆ ದೋಷವು ಸಂಭವಿಸುವುದು. ಕುಮಾರ, ನೀನು ಯೌವನ ಮದದಿಂದ ಗರ್ಭಿತನಾಗಿರುವೆ. ರಾಜ್ಯ ಮದದಿಂದ ನಿನ್ನ ಕಿವಿಗಳು ಬತ್ತಿ ಹೋಗಿವೆ. ನನ್ನ ಸದುಪದೇಶವು ನಿನಗೆ ಕೇಳಿಸುವುದಿಲ್ಲ. ಆದರೂ ಹೇಳುವೆನು, ಪೂಜ್ಯರಾದ ಭೀಷ್ಮರು, ದ್ರೋಣ ಆಚಾರ್ಯರು, ಪರಮಾತ್ಮರು ಹೇಳಿದರಂತೆ ಹೆಚ್ಚೇನು ನಾನು ಹೇಳಲಾರೆ. ಆದರೆ ಒಂದು ಮಾತು ಸಂಧಿಗೆ ಸುಸುಮಯ, ಅದನ್ನು ಎಚ್ಚರದಿಂದ ನೆನಪಿಸಿಕೊಟ್ಟು. ದುರ್ಯೋಧನ, ಸುಖ ಸಂಪತ್ತುಗಳು ಶಾಶ್ವತವಲ್ಲ. ರಾಜ್ಯವನ್ನಾದರೂ ಬೇಕಾದರೆ ನೀನೇ ಆಳು. ನಿನಗೆ ಇಷ್ಟಾನುಸಾರವಾದ ರಾಜ್ಯವನ್ನು ಪಾಂಡವರಿಗೆ ಬಿಟ್ಟುಕೊಡು. ಇದೋ ನನ್ನ ಅಭಿಮತವು.
ವಿದುರ, ಈ ನೀತಿ ವಚನಗಳನ್ನು ಆ ಪಾಂಡವರಿಗೆ ಹೇಳಲಲ್ಲ ಏಕೆ? ಸುಮ್ಮನೆ ಕುಳಿತುಕೋ. ಕೃಷ್ಣನಿಗಾಗಲಿ, ಪೂಜ್ಯ ಪಿತಾಮಹರಿಗಾಗಲಿ, ಆಚಾರ್ಯ ದ್ರೋಣರಿಗಾಗಲಿ ನನ್ನಲ್ಲಿ ಮಾತ್ರ ದೋಷಗಳು ಕಾಣುತ್ತಿರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನೀನು ನಿನ್ನ ಸ್ವಭಾವಕ್ಕೆ ತಕ್ಕಂತೆ ಹೇಳಿದೆ. ಕೃಷ್ಣ!
ಮಹಾನುಭಾವನಾದ ನೀನು ನಿನ್ನ ದೌತ್ಯ ಕಾರ್ಯವನ್ನು ಬಹು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೆ ನಿನ್ನ ಮರಣ ಮಾತುಗಳಿಗೆ ಒಳಪಡುವ ಬುದ್ಧಿಹೀನನು ಮಾತ್ರ ಈ ದುರ್ಯೋಧನನಲ್ಲ. ಇದನ್ನು ಚೆನ್ನಾಗಿ ತಿಳಿದಿರು ಕೃಷ್ಣ. ಇದು ಶುದ್ಧ ಕ್ಷತ್ರಿಯನ ರಕ್ತ. ಸ್ವಾಭಿಮಾನ ಶೂನ್ಯತೆಯ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ಈ ಅಖಂಡ ಸಾಮ್ರಾಜ್ಯವನ್ನು ಆಳಲೇಬೇಕೆಂಬ ಇಚ್ಛೆ ಇದ್ದರೆ ನನ್ನೊಡನೆ ಯುದ್ಧ ಮಾಡಿ ಅದನ್ನು ಪಡೆಯಿರಿ.
ಅಗ್ರಜ, ಯುದ್ಧ ಮಾಡದ ಕೈಲಾಗದಿದ್ದರೆ ಪುನಃ ಕಾಡಿಗೆ ಹೋಗಲಿ.
ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಹಂಕಾರದ, ದುರಾಗ್ರಹದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ, ವಿಚಾರ ಮಾಡು.
ಕೃಷ್ಣ, ಏನೆಂದೆ? ಸಾಕು ನಿನ್ನ ವಾಕತತ್ವ, ಅದನ್ನು ನಾನು ಚೆನ್ನಾಗಿ ಬಲ್ಲೆ. ಏನೆಂದೆ? ನಮ್ಮದು ದುರಾಗ್ರಹದ, ದುರಹಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ? ಆಗಲ್ಲ ಕೃಷ್ಣ, ಹೇಳುವೆನು ಕೇಳು. ಈ ಕೌರವೇಶ್ವರನನ್ನು ವಧಿಸಲೇಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಗ್ರಹ. ಲೋಕೈಕ ವೀರ ನನ್ನ ಪ್ರಿಯಮಿತ್ರ ಕರ್ಣನನ್ನು ಚದಬಡಿಯಬೇಕೆಂದನಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಹಂಕಾರ. ಅಭಿಮಾನ ಶೂನ್ಯತೆಯಿಂದ ನಿನ್ನಂತಹ ಕಪಟಿಯ ಸ್ನೇಹವನ್ನು ಬಯಸಿದರಲ್ಲವೇ ಆ ಪಾಂಡವರು? ಅದು ದುಸ್ಸಹವಾಸ. ದುರ್ಯೋಧನ ದುಶ್ಯಾಸನನ್ನು ಗುರಿಗೈದು ಈ ಭರತ ಖಂಡದಲ್ಲಿ ತಮ್ಮ ಧ್ವಜ ಪತಾಕೆಯನ್ನು ಹಾರಿಸಬೇಕೆಂಬ ಇಚ್ಛೆಯನ್ನು ಹೊಂದಿರುವರಲ್ಲವೇ ಆ ಏಡಿ ಪಾಂಡವರು? ಅದು ಅದು ದುರಾಶಯ. ತಾವೇ ಸಮರ್ಥರು, ಜಯಶಾಲಿಗಳು ಎಂಬುದಾಗಿ ಜಂಬ ಕೊಚ್ಚಿಕೊಳ್ಳುತ್ತಿರುವರಲ್ಲವೇ ಆ ನಿನ್ನ ಕುನ್ನಿ ಪಾಂಡವರು? ಅದು ದುರಾಭಿಮಾನ. ಹೆಚ್ಚನು ಕೃಷ್ಣ, ಯಾರು ಏನೇ ಹೇಳಿದರು ನನ್ನ ನಿರ್ಧಾರ ಚಲಿಸದು, ಅಚಲ. ಕಂಠ ಶೋಷಣೆಯಿಂದ ಪ್ರಯೋಜನವಿಲ್ಲ. ಇನ್ನು ಸುಮ್ಮನೆ ಹೊರಟು ಹೋಗು.
ಹೇಳಿ ಪಾಂಡವರ ಕೂಡಿ ಪಾಲ್ಪುದು ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ, ಬೇಡ ಬೇಡ ಬಲು ಬೇಸರವೋ. ಭಕ್ತ ಪಾಂಡವರ ಕುಟ್ಟಿ, ಭಕ್ತ ಪಾಂಡವರ ಕುಟ್ಟಿ ಮುಡಿಯುವೆ, ಮೆಟ್ಟಿ ಮೆರೆಯುವೆ ಜಗದೊಳಗೆ, ಮೆಟ್ಟಿ ಮೆರೆಯುವೆ ಜಗದೊಳಗೆ, ನಾ ಮೆಟ್ಟಿ ಮೆರೆಯುವೆ ಜಗದೊಳಗೆ. ಕಾಡು ದೊರೆಯದು ಕಾಡಿಗೋಗಲಿ ಕೊಡುವುದಿಲ್ಲವ ರಾಜ್ಯವನ್ನು. ಕಾಡು ದೊರೆಯದು ಕಾಡಿಗೋಗಲಿ ಕೊಡುವುದಿಲ್ಲವ ರಾಜ್ಯವನ್ನು. ಭಕ್ತ ಪಾಂಡವರ ಕುಟ್ಟಿ ಮುಡಿಯುವೆ, ಮೆಟ್ಟಿ ಮೆರೆಯುವೆ ಜಗದೊಳಗೆ, ಮೆಟ್ಟಿ ಮೆರೆಯುವೆ ಜಗದೊಳಗೆ, ನಾ ಮೆಟ್ಟಿ ಮೆರೆಯುವೆ ಜಗದೊಳಗೆ. ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿತು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ಜ್ವಾಲ ಬೆಂಕಿಯು ನಿನ್ನ ಯುದ್ಧ ಬೀರ ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ. ನೀನು ಬಂದ ದಾರಿಯನ್ನು ಹಿಡಿ, ಇಲ್ಲವಾದರೆ ಈಗ
ಕೃಷ್ಣ ನೋಡಿ ದಾಟುವೆ ಹೊರಬಡ ಅಲಮರ ಪಡೆಗಳನ್ನೆಲ್ಲ, ಹೊರಬಡ ಅಲಮರ ಪಡೆಗಳನ್ನೆಲ್ಲ ನೋಡಿ ದಾಟುವೆ. ಕುಟ್ಟುತ ಮೆಟ್ಟುತ ವೈರಿ, ಮೆಟ್ಟುತ ಕುಟ್ಟುತ ಗೋಯಿ, ಕುಟ್ಟುತ ಮೆಟ್ಟುತ ವೈರಿ, ಮೆಟ್ಟುತ ಕುಟ್ಟುತ ಗೋಯಿ, ಕುಟ್ಟುತ ಮೆಟ್ಟುತ ಬಡಿದು ಮೆಟ್ಟುತ, ಕುಟ್ಟುತ ಮೆಟ್ಟುತ ಬಡಿದು ಕೈ ದಾಟುವೆ, ಹೊಡಿ ದಾಟುವೆ, ಕೈ ದಾಟುವೆ. ಗೌರವೇಶ್ವರ, ಪಾಂಡವರಿಗೆ ಒಂದು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಏಕೆಂದರೆ ಹಿಂದೆ ಇವರು ಮಾಡಿದ ಕೃತ್ಯವನ್ನು ನೆನೆಸಿದುಕೊಂಡರೆ ಅವರನ್ನು ಈಗಲೇ ಕಡಿದು ಬಿಡುವ ಒಂದು ಪಾಪ ಬರುವುದು. ಶ್ರೇಷ್ಠ, ಇದು ಗೋಪಿಕಾಂಜನೇಯನ ಕಂದನವನವಲ್ಲ, ತಿನ್ನಲು ಮನೆ ಬೆಣ್ಣ ಮುದ್ದೆ ಅಲ್ಲ. ಇದು ಕುರುವೀರರಿಂದ ರಕ್ಷಿಸಲಾದ ಮೃತ್ಯು ಮಂಜರ. ಎಚ್ಚರ ತಪ್ಪಿದ್ದಲ್ಲಿ ಅನರ್ಥವಾದಿತು. ಎಚ್ಚರ.
ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ನನ್ನ ಕಡು ವೈರಿ ಅರ್ಜುನನ ಮೇಲೆ ನನ್ನ ಹಗೆಯ ತೀರದ ಹೊರತಾಗಿ ರಾಧೇಯನಿಗೆ ಮೃಷ್ಟಾನ್ನವು ರುಚಿಸುವುದಿಲ್ಲ. <laughs> ರಾಜೇಂದ್ರ, ಈ ಸಂಧಿ ಅಂತಿಮ ಕಾಲದಲ್ಲಿ ಶಾಂತಿಯನ್ನು ಅಪೇಕ್ಷಿಸುವುದೇ ವೃದ್ಧರಿಗೆ ಸ್ವಾಭಾವಿಕವಾದದ್ದು, ನಮ್ಮಂತ ಕ್ಷತ್ರಿಯ ವೀರರಿಗಲ್ಲ.
ಆಹಾ, ಕರ್ಣ, ಕರ್ಣ, ನೀನು ಕೂಡ ಅವರಂತೆಯೇ ಮಾತನಾಡುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವೈರತ್ವಕ್ಕೆ ಕ್ಷತ್ರಿಯ ಸಮೂಹವನ್ನೇ ಬಲಿ ಕೊಡಲಿಚ್ಛಿಸುವೆಯಾ? ಇದು ನಿನ್ನ ಧರ್ಮವೇನಯ್ಯ?
ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ. ಕೃಷ್ಣ. ಪಾಂಡು ತನಯರ ಹಿತವನ್ನು ಬಯಸಿ, ಪಾಂಡು ತನಯರ ಹಿತವನ್ನು ಬಯಸಿ ಸಂಧಿಯ ನಾಟಕವ ಆಡಲೆಂದು ಬಂದೆಯ. ಕೃಷ್ಣ, ಸಂಧಿಯ ನಾಟಕವ ಆಡಲೆಂದು ಬಂದೆಯ, ಸಲ್ಲದ ನಿನಗೆ ವಲ್ಲಭನೇ ಬಾ ಹಟ್ ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ. ಹಠವಂತರು ನಾವು ದಿಟವಿದು ತಿಳಿಮೆ. ಕೃಷ್ಣ, ಹಠವಂತರು ನಾವು ದಿಟವಿದು ತಿಳಿನೆ, ದುರದಳು ಪಾರ್ಥನ ಶಿರವನ ಕಡೆಯುವೆ. ಕೃಷ್ಣ, ದುರದಳು ಪಾರ್ಥನ ಶಿರವನ ಕಡೆಯುವೆ, ಸಲ್ಲದು ನಿನಗೆ ವಲ್ಲಭನೇ, ಎಲ್ಲ ವಿಷಯವ ವಲ್ಲಭನೇ, ಸಲ್ಲದು ನಿನಗೆ ವಲ್ಲಭನೇ ಬಾಮ, ವಲ್ಲಭನೇ.